Namma aduge channel ವೀಕ್ಷಿಸುತ್ತಿರುವ ಎಲ್ಲ ಜನತೆಗೂ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಟೊಮೆಟೊ ಗೊಜ್ಜು. ಐದರಿಂದ ಆರು ಟೊಮೆಟೊ ತೊಗೊಂಡಿನಿ ರೀ, ಸಣ್ಣ ಕಟ್ ಮಾಡ್ತೀನಿ. ನಿಮ್ಮ ಮನ್ಯಾಗ ಎಷ್ಟು ಜನ ಇರ್ತೀರಿ ನೋಡ್ಕೊಂತವ್ರಿ. ಇದು ಬಾಯಿಗೆ ಭಾಳ ರುಚಿನೂ ಬರ್ತದೆ ರೀ ಟೊಮೆಟೊ ಗೊಜ್ಜು. ರೈಸು, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಸೂಟ್ ಆಗ್ತದೆ ರೀ ಇದು. ಸಣ್ಣ ಕಟ್ ಮಾಡ್ಕೋಬೇಕ್ರಿ. ತರಕಾರಿ ಇಲ್ದಾಗ ಇದು ಫಾಸ್ಟ್ನೂ ಆಗ್ತದೆ ರೀ ಇದು. ಬಾಯಿಗೆ ರುಚಿನೂ ಭಾಳ ರೀ. ಈ ಥರ ಸಣ್ಣ ಕಟ್ ಮಾಡ್ಕೊಂಡೀನಿ ರೀ ಟೊಮಾಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಖಾರ, ಅರಿಶಿನ, ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ, ಗರಂ ಮಸಾಲ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ. ಒಂದು ಫ್ಯಾನ್ ಇಟ್ಕೋತೀನಿ ರೀ. ಎಣ್ಣೆ ಹಾಕ್ಕೋತೀನಿ. ಸ್ವಲ್ಪ ಇದಕ್ಕೆ ಜಾಸ್ತಿನೇ ಬೇಕು ರೀ ಎಣ್ಣೆ. ಸಾಸ್ವೆ ಹಾಕ್ಕೋತೀನಿ ರೀ. ಎಣ್ಣೆ ಕಾಯ್ದದ ಸಾಸ್ವೆ ಜೀರಿಗೆ ಹಾಕ್ಕೋತೀನಿ ರೀ. ಜೀರಿಗೆ ಹಾಕ್ಕೋತೀನಿ ರೀ. ಕಡಲೆಬೇಳೆ ಹಾಕ್ಕೋತೀನಿ, ಉದ್ದಿನಬೇಳೆ ಹಾಕ್ಕೋತೀನಿ ರೀ. ಬೆಳ್ಳುಳ್ಳಿ ಹಾಕ್ಕೋತೀನಿ ನೋಡಿರಿ. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಯಿತು. ಕರಿಬೇವು ಹಾಕ್ಕೋತೀನಿ. ಕರಿಬೇವು ಫ್ರೈ ಆಗ್ಯದ. ಈರುಳ್ಳಿ ಹಾಕ್ಕೋತೀನಿ ರೀ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೋತೀನಿ ರೀ. ನೋಡಿರಿ, ನೀವು ಬೇಕಾದ್ರೆ ಹಾಕೋದು, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಇದೊಂದು ಥರ ಟೇಸ್ಟ್ ಬರ್ತದೆ ರೀ. ಈರುಳ್ಳಿ ಹಾಕ್ಕೋತೀನಿ ರೀ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗತ್ತನ ಫ್ರೈ ಮಾಡ್ಕೋಬೇಕ್ರಿ ಅದು. ನೋಡಿರಿ, ಫ್ರೈ ಆಗ್ಯದ ನೋಡ್ರಿ. ಈಗ ಟೊಮೆಟೊ ಹಾಕೋತೀನಿ ರೀ. ಐದರಿಂದ ಆರು ಟೊಮೆಟೊ ತೊಗೊಂಡೇನಿ ರೀ ನಾನು. ನೀವು ನೋಡ್ಕೊಂಡ್ ತಗೋರಿ. ಹ್ಞೂ ಸ್ವಲ್ಪ ಒಂದು ಐದು ನಿಮಿಷ ಮುಚ್ಚಿಟ್ಟಿದ್ದೆ, ಎಲ್ಲ ಮೆತ್ತಗಾಗ್ಯದ ನೋಡ್ರಿ. ಉಪ್ಪು ಅವಾಗಲೇ ಹಾಕ್ಕೊಂಡಿದ್ದೀನಿ ರೀ, ನಿಮ್ಗೆ ತೋರಿಸ್ಲಿಲ್ಲ. ಗರಂ ಮಸಾಲ ಹಾಕೋತೀನಿ ರೀ, ಪುಡಿ ಖಾರ ಹಾಕೋತೀನಿ. ಎಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ ರೀ ಚೆಂದಾಗಿ. ಮಿಕ್ಸ್ ಮಾಡ್ಬೇಕ್ರಿ ಚೆಂದಾಗಿ. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಬೆಲ್ಲ ಹಾಕ್ಬೇಕು ರೀ ಅದಕ್ಕೆ. ಹುಳಿ ಖಾರ ಇರ್ತದಲ್ಲ ರೀ, ಸ್ವಲ್ಪ ರುಚಿ. ಒಂದು ಸ್ವಲ್ಪ ನೀರು ಹಾಕ್ಬೇಕು ರೀ ಕುದಿಲಕ್ಕ. ಬೆಲ್ಲ ಹಾಕಿದ್ರೆ ಟೇಸ್ಟ್ ಚಂದ ಬರ್ತದೆ ರೀ ಇದು. ಇನ್ನೊಂದು ಎರಡು ನಿಮಿಷ ಮುಚ್ಚಿಡ್ತೀನಿ ರೀ. ಹ್ಞೂ.
ಈ ಥರ ಆಯ್ತು ನೋಡಿರಿ, ಭಾಳ ಟೇಸ್ಟ್ ಇರ್ತದೆ ರೀ ಇದು. ಸ್ವಲ್ಪ ಕೊತ್ತಂಬರಿ ಉದುರಿಸ್ತೀನಿ ರೀ. ಎಲ್ಲದಕ್ಕೂ ಟೇಸ್ಟ್ ಆಗಿರ್ತದೆ ರೀ ಇದು. ಈ ಥರ ಒಂದು ಸಲ ಟ್ರೈ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Thank you. ನೋಡಿರಿ ಎಷ್ಟು ಸೂಪರ್ ಆಗಿರ್ತದೆ ರೀ. ನಮಸ್ಕಾರ.